ಜನುಮದ ಗೆಳತಿ, ಉಸಿರಿನ ಒಡತಿ, ಮರೆತರೆ ನಿನ್ನ ಮಡಿವೆನು ಚಿನ್ನ.
ಅನೈತಿಕ ಚಟುವಟಿಕೆಯ ತಾಣವಾದ ಸಾಮಾಜಿಕ ಅರಣ್ಯ ಇಲಾಖೆಯ ಕಚೇರಿ. ಹೌದು, ಅಥಣಿ ತಾಲೂಕಿನ ಸಾಮಾಜಿಕ ಅರಣ್ಯ ವಲಯ ಇಲಾಖೆ ಅಂದ್ರೆ ಸಾಕು, ತುಂಬಾ ಜನರಿಗೆ ಇದು ಗುಲಾಬಿ ರೋಜ್ ಕೊಡುವ ಇಲಾಖೆ. ಚೆಲುವಿನ ಚಿತ್ತಾರ ಸಿನಿಮಾ ನೋಡಬೇಕಾದ್ರೆ ಇಲಾಖೆಗೆ ಒಮ್ಮೆ ಹೋಗಿ ಬನ್ನಿ. ಇತ್ತೀಚಿನ ಸಮಯದಲ್ಲಿ ರಾಜ್ಯದಲ್ಲಿ ಸಾಕಷ್ಟು ಬರಗಾಲವನ್ನ ಜನರು ನೋಡ್ತಾ ಇರುವುದು ಹೊಸದೇನಲ್ಲ. ಮೊದಲೇ ರಾಜ್ಯದಲ್ಲಿ ಸಾಕಷ್ಟು ರೋಗ ರುಜಿನ ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ ಕಾಯಿಲೆಗಳು ಏನು ಆಯಸ್ಕಾಂತದಂತೆ ಕೂಡಿಕೊಳ್ತಾ ಇವೆ. ಕಾರಣ ಪ್ರಕೃತಿಯ ಮೇಲೆ ಮತ್ತು ಹೆಚ್ಚು ಮತ್ತು ಕಡಿಮೆ ಬದಲಾವಣೆಯಿಂದ ಗಿಡ ಮರಗಳಿದ್ದು ಇಲ್ಲದಂತೆ ಆಗ್ತಾ ಇವೆ. ಕಾರಣ ಪ್ರತಿ ವರ್ಷದಂತೆ ಒಂದು ಬಾರಿ ನಮ್ಮ ತಾಲೂಕಿಗೆ ಮಳೆಯಿಂದ ಪ್ರವಾಹ ಬಂದು ಸಾಕಷ್ಟು ಗಿಡ ಮರಗಳು ನಾಶ ಆಗುತ್ತಿವೆ. ಇದೊಂದು ಗೋಳಾದ್ರೆ ಮತ್ತೊಂದು ಗೋಳು ಬೇಸಿಗೆ ಸಂದರ್ಭದಲ್ಲಿ ನೀರಿಲ್ಲದೆ ಗಿಡ ಮರಗಳು ದಿಕ್ಕು ದೆಸೆ ಇಲ್ಲದಂತೆ ಆಗುತ್ತವೆ. ಈ ಗೋಳನ್ನ ಕೇಳಿದಾಗ ತಂದೆ ಮತ್ತು ತಾಯಿ ಜಗಳದಲ್ಲಿ ಮಗು ಪರದೇಶಿ ಆದಂತೆ ಗಿಡ ಮರಗಳು ಪರದೇಶಿ ಆಗ್ತಾ ಇವೆ. ಇದೊಂದು ನಮ್ಮ ಅಥಣಿ ತಾಲೂಕಿನ ಸ್ಥಿತಿ ನಿರ್ಮಾಣ ಆದರೆ, ಮೊದಲೇ ನಮ್ಮ ರಾಜ್ಯದಲ್ಲಿ ಮತ್ತೊಂದು ಭಾಗ ತಿರುಗಿ ನೋಡಿದಾಗ ನಮ್ಮ ರಾಜ್ಯದ ರಾಜಕಾರಣಿಗಳ ಕಬಡ್ಡಿ ಆಟಗಳು ತುಂಬಾ ನಡೆದಿವೆ. ಇದರ ಮಧ್ಯಭಾಗದಲ್ಲಿ ನಮ್ಮ ಗೆಳೆಯರಾದ ಮಾಧ್ಯಮ ಮಿತ್ರರು ಕೆಲವು ರಾಜಕಾರಣಿಗಳಿಗೆ ಚಾಣಕ್ಯ ಅನ್ನುವ ಪಟ್ಟ ಕೊಟ್ಟಿದ್ದಾರಲ್ಲವೋ, ಅಥಣಿ ತಾಲೂಕಿನ ಅಧಿಕಾರಿಗಳು ತಮ್ಮ ಚಾಣಕ್ಯತನದಿಂದ ಪಕ್ಕದ ಮಹಾರಾಷ್ಟ್ರ ರಾಜ್ಯಕ್ಕೆ, ವಿಶೇಷವಾಗಿ ಪ್ರೇಮ್ ನಗರ ಮತ್ತು ಸಾಂಗ್ಲಿಯ ಗೋಕುಲ್ ನಗರಕ್ಕೆ ಅರಣ್ಯ ಇಲಾಖೆ ಸಾಹೇಬರು ಹೂವಿನ ಗಿಡಗಳ ಮಾರಾಟ ಮಾಡಿದ್ದಾರಂತೆ. ಈ ಬುಲ್ಬುಲ್ ಗಿರಾಕಿಗೆ ಜಿಲ್ಲಾಧಿಕಾರಿಗಳು ಚುಟು ಚುಟು ಅಂತ ಇತ್ತಿ ಎನ್ನುವ ಪಾಠ ಎಂದು ಕಲಿಸ್ತಾರೆ ಅನ್ನುವ ಪ್ರಶ್ನೆ ಸದ್ಯ ತಾಲೂಕಿನ ಜನರಲ್ಲಿ ಮೂಡ್ತಾ ಇದೆ. ಅಥಣಿ ಪಟ್ಟಣದಲ್ಲಿ ಮೊದಲೇ ಚಳಿಗಾಲ ಇದ್ದ ಸಂದರ್ಭದಲ್ಲಿ ಲಾಡ್ಜ್ಗಳು ತುಂಬಾ ಬ್ಯೂಸಿ ಇದ್ದು, ಇದರ ರಾತ್ರಿ ಮಧ್ಯಭಾಗದಲ್ಲಿ ಆ ಇಲಾಖೆಯ ಸುತ್ತಮುತ್ತಲೂ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿವೆಯಂತೆ. ಮೊದಲೇ ಪಟ್ಟಣದಿಂದ ದೂರ ಇರುವ ಕಾರಣಕ್ಕೆ ರಾತ್ರಿ ಆದರೆ ಸಾಕು, ಇಲ್ಲಿ ಹೋಗು ಬರುವ ಜನರು ಆಟೋ ಬೈಕ್ಗಳಲ್ಲಿ ಆ ರಸ್ತೆಯ ಭಾಗದಲ್ಲಿ ಅಥಣಿ ಪಟ್ಟಣದ ಕೆಲವು ಯುವಕರ ಪುಂಡಾಟ ಕಂಡು ಬರ್ತಾ ಇದ್ದು, ಸಾರಾಯಿ ಕುಡಿದುಕೊಂಡು ಕುಡಿದುಕೊಂಡು ಬಂದು ಏ ಬುಲ್ಬುಲ್ ಮಾತಾಡಕ್ಕಿಲ್ವಾ ಅನ್ನುವ ಶಬ್ದ ಮಾತನಾಡುವುದು ಸಹಜವಾಗಿದೆ. ಆದರೆ ಪಕ್ಕದಲ್ಲಿ ಬೆಂಗಳೂರು ಲಾಲ್ಬಾಗ್ನಂತೆ ಮಿನಿ ಲಾಲ್ಬಾಗ್ ಪಾರ್ಕ್ ಇದ್ದು, ಅಲ್ಲಿರುವ ರಾತ್ರಿ ಸಿಬ್ಬಂದಿಯವರು ಮೊದಲೇ ಪಾಂಡುರಂಗ ವಿಠಲ ಧ್ಯಾನದಲ್ಲಿದ್ದು, ಇದರ ನಡುವೆ ದೇವರ ಹೆಸರು ಕೆಡಿಸಿ ಭಗವದ್ಗೀತೆ ಮತ್ತು ದೇವರಿಗೆ ಕಪ್ಪು ಚುಕ್ಕೆ ಇಡುವ ಕೆಲಸವನ್ನ ಮಾಡ್ತಾ ಇರುವ ಪರಿಸ್ಥಿತಿ ನಿರ್ಮಾಣವಾಗಿರುವುದು ಕೇಳಿ ಬರ್ತಾ ಇದೆ. ಪತ್ರಕರ್ತರು ಜನರ ಮಾತಿನ ಬಗ್ಗೆ ಇಲಾಖೆಯ ಅಧಿಕಾರಿಗಳನ್ನ ಕೇಳಲು ಹೋದ ಸಮಯದಲ್ಲಿ ಅವರು ಮೌನಕ್ಕೆ ಜಾರುವುದು ಹೊಸದೇನೂ ಅಲ್ಲ. ಇದನ್ನ ನೋಡಿಕೊಂಡಾಗ ಜನರ ಮಾತು ಸತ್ಯ ಅಂತ ಅನಿಸ್ತಾ ಇದ್ದು, ಅಲ್ಲಿನ ಜನರ ವಿಚಾರಣೆ ಮಾಡಿದಾಗ ಇದರ ಅಧಿಕಾರಿಗಳು ತುಂಬಾ ಚಾಣಕ್ಯ ಇರುತ್ತಾರೆ ಸರ್ ಅನ್ನುವ ಮಾತು ಕೇಳಿ ಬರುತ್ತಿದೆ. ಮೂರು ಚಕ್ರದ ವಾಹನದಲ್ಲಿ ಸಸಿಗಳು ಹೋಗುತ್ತೆ, ಅದು ಎಲ್ಲಿ ಹೋಗುತ್ತೆ ಅಂತ ನಮಗೆ ಗೊತ್ತಿರುವುದಿಲ್ಲ. ಈ ಸುಮಾರು ಗೊಂದಲ ನೋಡಿಕೊಂಡಾಗ ಇದೇನು ಸಾಮಾಜಿಕ ಅರಣ್ಯ ಇಲಾಖೆಯೋ ಅಥವಾ ಸಸಿ ಮಾರಾಟ ಮಾಡುವ ಬಿಗ್ ಬಜಾರೋ ಅಂತ ಜನರು ಮಾತನಾಡ್ತಿದ್ದಾರೆ. ಸಾಯಂಕಾಲ 5ರಿಂದ 6ರವರೆಗೆ ಕೆಲ ಯುವಕರು ಚೆಲುವಿನ ಚಿತ್ತಾರ ಸಿನಿಮಾದ ಹಾಡು ಹಾಡಿ ಹೆಣ್ಣು ಮಕ್ಕಳನ್ನ ಚುಡಾಯಿಸುತ್ತಾ, ಬೆಳಗಿನ ಹೊತ್ತು 10 ಗಂಟೆಗೆ ಮುಂಗಾರು ಮಳೆಯಿಂದ ಹಾಡು ಹಾಡುತ್ತಾ ದಿಲ್ ಖುಷ್ ಅನ್ನುತ್ತಾ ಒಂದೇ ಬೈಕ್ನಲ್ಲಿ ಮೂರ್ನಾಲ್ಕು ಜನರು ತಿರುಗುತ್ತಾ, ಸಂಜೆ ಜನ ವಾಕಿಂಗ್ ಬಂದ ಸಂದರ್ಭದಲ್ಲಿ ಈ ಪುಂಡರು ಬೇಕರಿಯಲ್ಲಿ ದಿಲ್ ಪಸಂದ್ ಪಡೆದುಕೊಂಡು ಬಂದು ಹೋಗಿ ಬರುವ ಜನರಿಗೆ ಕೂಗು ಹಾಕುತ್ತಾ ದಿಲ್ ವಾಲೆ ಸಿನಿಮಾದ ಹಾಡು ಹೇಳುತ್ತಾ ದಿಲ್ ಪಸಂದ್ ತಿನ್ನುತ್ತಾ ನಿಂತಿರ್ತಾರೆ. ಅದೇನೇ ಇರಲಿ, ಜನರು ಭಯದಿಂದ ಏನು ಹೇಳ್ತಿದ್ದಾರೆ ಅಂದ್ರೆ, ನಾವು ಹಾಕಿದ ವಿಷಯ ನೋಡಿಕೊಂಡು ಬೇಗನೆ ಈ ಅಧಿಕಾರಿಗಳು ಮತ್ತು ಪುಂಡರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನುವ ಮಾತು ಇರುತ್ತದೆ. ಇಲ್ಲಿ ಬರುವ ಎಲ್ಲ ವಿಷಯಗಳು ಅಲ್ಲಿ ಹೋಗಿ ಬರುವ ಜನರ ಮಾತು ಇರುತ್ತದೆ. ಒಟ್ನಲ್ಲಿ ಸಾಮಾಜಿಕ ಅರಣ್ಯ ಇಲಾಖೆ ಅನೈತಿಕ ಚಟುವಟಿಕೆ ತಾಣವಾಗ್ತಾ ಇದ್ದು, ಕಡಿವಾಣ ಯಾವಾಗ ಬೀಳುತ್ತದೆ ಅಂತ ಕಾದು ನೋಡಬೇಕಾಗಿದೆ.
ಸುರಿಯುವ ಸೋನೆಯು ಸೂಸಿದೆ ನಿನ್ನದೆ ಪರಿಮಳ, ಇನ್ಯಾರ ಕನಸಲು ನೀನು ಹೋದರೆ ತಳಮಳ. ಪೂರ್ಣ ಚಂದಿರ ರಜಾ ಹಾಕಿದ ನಿನ್ನಯ ಮೊಗವನು ಕಂಡ ಕ್ಷಣ.